ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಈ ರೀತಿ ಒಂದು ಎಲಿಫೆಂಟ್ನ ನಾನು ಇವಾಗ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಇವಾಗ ವರಮಹಾಲಕ್ಷ್ಮಿಗೋಸ್ಕರ ಮಾರ್ಕೆಟಲ್ಲಿ ತುಂಬ ಈ ರೀತಿ ಐಟಮ್ಸು ಬಂದಿದೆ, ತುಂಬ ಕಾಸ್ಟ್ಲಿ ಕೂಡ ಇರುತ್ತೆ. ಹಾಗಾಗಿ ನಾವೇ ಮನೆಯಲ್ಲಿ ಕಡಿಮೆ ದುಡ್ಡಲ್ಲಿ ಕಡಿಮೆ ಸಮಯದಲ್ಲೇ ಮಾಡ್ಕೋಬೋದು. ತುಂಬ ಸಮಯ ಏನೂ ತಗೊಳ್ಳಲ್ಲ. ನೀವೇ ಮನೇಲಿ ಮಾಡಿಕೊಂಡ್ರೆ ನೀವೇ ಮಾಡ್ಕೊಂಡಿದ್ದೀರಾ ಅನ್ನೋ ಒಂದು ಖುಷಿ ಕೂಡ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಎಲಿಫೆಂಟ್ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬನ್ನಿ. ನೋಡಿ, ನಾನು ಈ ರೀತಿ ಒಂದು ಶೀಟ್ ತೊಗೊಂಡಿದ್ದೀನಿ. ಈ ಶೀಟ್ಗೆ MBF sheet ಅಂತ ಕರೀತಾರೆ. ನೋಡ್ತಾ ಇದ್ದೀರಲ್ಲ, ಇಷ್ಟಿದೆ ಇದು. ನಾವು ಇದರಲ್ಲಿ ಯಾವ ಸೈಜ್ ಆದರೂ ಇದರಲ್ಲಿ ನಾವು ಯಾವ ಸೈಜ್ ಬೇಕಾದರೂ ತೊಗೋಬೋದು. ನಿಮಗೆ ಯಾವ ಸೈಜ್ದು ಎಲಿಫೆಂಟ್ ಬೇಕಾಗುತ್ತೆ ಅಲ್ವಾ, ಸೊ ಆ ಸೈಜ್ದು ಎಲಿಫೆಂಟ್ ಬೇಕಾಗೋಷ್ಟು ಸೈಜ್ದು ನಾವು ಶೀಟ್ ತೊಗೋಬೇಕಾಗುತ್ತೆ. ಈ ಶೀಟ್ ಮೇಲೆ ಇವಾಗ ನಾವು ಎಲಿಫೆಂಟ್ನ ಡ್ರಾ ಮಾಡ್ತಾ ಇದ್ದೀವಿ. ಎಲಿಫೆಂಟ್ ಡ್ರಾ ಮಾಡಿಕೊಂಡು ಬರ್ತೀನಿ, ಯಾಕಂದರೆ ನನಗೆ ಡ್ರಾಯಿಂಗಲ್ಲಿ ಅಷ್ಟು ಗೊತ್ತಾಗಲ್ಲ. ಸೊ ಹಾಗಾಗಿ ಈ ಡ್ರಾಯಿಂಗ್ನ ನಾನು ನನ್ನ ಹಸ್ಬೆಂಡ್ ಹತ್ರ ಮಾಡಿಸ್ಬೇಕು. ಸೊ ಇವಾಗ ನನ್ನ ಹಸ್ಬೆಂಡ್ ಹತ್ರ ಈ ಒಂದು ಎಲಿಫೆಂಟ್ ಡ್ರಾಯಿಂಗ್ನ ಮಾಡಿಸ್ಕೊತೀನಿ. ನೋಡಿ, ಈಗ ಈ ರೀತಿ ಒಂದು ಎಲಿಫೆಂಟ್ ಡ್ರಾಯಿಂಗ್ ಮಾಡಿಸಿದ್ದೀವಿ. ಈ ಒಂದು ಶೀಟಲ್ಲಿ ಈ ಕಡೆ ಕೆಳಗಡೆ ಸ್ಪೇಸ್ ಯಾಕೆ ಬಿಟ್ಟಿದ್ದೀನಿ ಅಂದರೆ, ಇದು ಕಟ್ಟಾದಮೇಲೆ ಮತ್ತೆ ತಿರ್ಗಾ ನಾವು ಅದನ್ನು ಜಾಯಿನ್ ಮಾಡಬೇಕಲ್ವ, ಗಂಟಸ್ಕೋಸ್ಕರ ಬಿಟ್ಟಿರೋದು. ನೋಡಿ, ಇಷ್ಟು ಒಂದು ಸೈಜ್ದು ಎಲಿಫೆಂಟು ನಾನು ಮಾಡ್ತಾ ಇರೋದು. ಇದು ಒಂದು ರೀತಿ ಗಜಲಕ್ಷ್ಮಿ ಎಲಿಫೆಂಟ್ ಬರುತ್ತಲ್ಲ, ಆ ರೀತಿ ಇರುತ್ತೆ. ಈಗ ನಾವು ಇದು MBF sheet ಆಗಿರೋದ್ರಿಂದ ಕಟಿಂಗ್ ಮಾಡಿಸ್ಕೊಬರ್ಬೇಕಾಗುತ್ತೆ. ಅದೇ ಫೋಮ್ ಶೀಟ್ ಈ ಥರ ಏನಾದರೂ ನೀವು ಯೂಸ್ ಮಾಡ್ತೀನಿ ಅಂತ ಆದರೆ ನೀವೇ ಮನೇಲೇ ಕಟರಲ್ಲಿ ಕಟ್ ಮಾಡ್ಕೋಬೋದು. ಇದು ಸ್ವಲ್ಪ ದಪ್ಪ ಇರುತ್ತೆ, ತುಂಬ ಲಾಂಗ್ ಲೈಫ್ ಇರುತ್ತೆ. ಸೊ ಹಾಗಾಗಿ ನಿಮಗೆ ಮಾರ್ಕೆಟಲ್ಲೆಲ್ಲ ಸಿಗುತ್ತಲ್ವಾ ಎಲಿಫೆಂಟ್ ಮತ್ತು ಈ ಪೀಕಾಕ್ಸ್ ಎಲ್ಲ ಈ ಒಂದು ಶೀಟಿಂದನೇ ಮಾಡಿರ್ತಾರೆ. ನೋಡ್ತಾ ಇದ್ದೀರಲ್ಲ, ನಾವು ಈ ರೀತಿ ಒಂದು ಕಟರ್ ಮಿಷಿನ್ ಇರುತ್ತಲ್ಲ, ಆ ರೀತಿ ಕಟರ್ ಮಿಷಿನ್ ಇರುವಂಥ ಜಾಗದಲ್ಲಿ ಹೋಗಿ ಕಟಿಂಗ್ ಮಾಡಿಸ್ಕೊಂಡು ಬಂದಿದ್ದು. ಫಸ್ಟು ಲೇಸರ್ ಕಟಿಂಗ್ ಮಾಡ್ತಾರಲ್ಲ, ಅಲ್ಲಿ ಹೋಗಿ ಕೇಳಿದ್ವಿ, ತುಂಬ ಕಾಸ್ಟ್ಲಿ ಹೇಳಿದ್ರು. ಬಟ್ ಇಲ್ಲಿ ಹೊರಗಡೆನೇ ಹಾಕ್ಕೊಂಡಿರ್ತಾರೆ, ಅಂದರೆ ಕಾರ್ವಿಂಗ್ ಕೆಲಸ ಎಲ್ಲ ಮಾಡ್ತಾ ಇರ್ತಾರಲ್ವ, ಅಲ್ಲಿ ಹೋದರೆ ನಿಮಗೆ ತುಂಬ ಕಡಿಮೆ ದುಡ್ಡಲ್ಲೇ ಮಾಡಿಕೊಡ್ತಾರೆ. ನನಗೆ ಇವೆರಡು ಪೀಸ್ನ ಮಾಡಿಕೊಡೋದಕ್ಕೆ 100 ರುಪೀಸ್ ತೊಗೊಂಡ್ರು. ತುಂಬ ಚೆನ್ನಾಗಿ ಮಾಡಿಕೊಟ್ರು. ಹಾಗೆ ಸ್ವಲ್ಪ ಡ್ರಾಯಿಂಗ್ ಆ ಕಡೆ ಈ ಕಡೆ ಆಗಿದ್ರು ಕೂಡ ಅವರೇ ಸರಿ ಮಾಡಿಬಿಟ್ಟು ಮಾಡಿಕೊಡ್ತಾರೆ. ನೋಡಿ, ನಾನು ಕಟ್ ಮಾಡಿಸ್ಕೊಂಡು ತೊಗೊಂಡು ಬಂದಿರೋದು. ನಾವು ಡ್ರಾ ಮಾಡಿದ್ದು ಸ್ವಲ್ಪ ಅವ್ರು ಡಿಫ್ರೆಂಟಾಗಿ ಡ್ರಾ ಮಾಡಿದರು, ಹಾಗಾಗಿ ಬೇರೆ ರೀತಿ ಕಟ್ಟಿಂಗ್ ಆಗಿದೆ. ನೋಡ್ತಾ ಇದ್ದೀರಲ್ಲ, ಇವಾಗ ನಾನಿದು ಗ್ಲಿಟರ್ ಶೀಟ್ ತೊಗೊಂಡಿದ್ದೀನಿ, ಬ್ಲ್ಯಾಕ್ ಕಲರ್ದು. ಒಂದು ಗ್ಲಿಟರ್ ಶೀಟಲ್ಲಿ ಈ ರೀತಿ ಎಲಿಫೆಂಟ್ಸು ಎರಡಾಗುತ್ತೆ. ಈಗ ಅದನ್ನು ನಾನು ಉಲ್ಟಾ ಇಟ್ಕೊಂಡು ಫಸ್ಟು ಮೆಜರ್ಮೆಂಟ್ ನೋಡಿ ಇಟ್ಕೊಂಡು ಅದಕ್ಕೆ ಗ್ಲೂ ಹಾಕ್ತಿದ್ದೀನಿ. ಅಂದರೆ ಫೆವಿಕಾಲ್ ಗಮ್ನ ಅದಕ್ಕೆ ಹಾಕ್ತಾ ಇರೋದು. ನೀವು ಗ್ಲೂ ಹಾಕಿದ್ಮೇಲೆ 1 ಅವರ್ ಅಂತೂ ಬಿಡಬೇಕಾಗುತ್ತೆ, ಯಾಕಂದರೆ ಅದು ನೀಟಾಗಿ ಅಂಟ್ಕೊಂಡಿರಬೇಕು. ಸೊ ಹಾಗಾಗಿ 1 ಅವರು ನೀವು ಮಾಡ್ಕೊಳ್ಳೋದಕ್ಕಿಂತ 1 ಅವರ್ ಮೊದಲು ಬಿಟ್ಬಿಡಿ.
ನೋಡಿ, ಈ ರೀತಿ ರೆಡಿ ಆಗಿದೆ. ಕಟ್ಟಿಂಗ್ ಎಲ್ಲ ಆದಮೇಲೆ ಈಗ ಡೆಕೋರೇಷನ್ಗೆ ನಾನು ಯೂಸ್ ಮಾಡ್ತಾ ಇರೋದು ಸ್ಟೋನ್ ಚೈನ್ಸು ಹಾಗೆ ಬಾಲ್ ಚೈನು ಯೂಸ್ ಮಾಡಿ ಮಾಡ್ತಾ ಇರೋವಂಥದ್ದು. ನಾನು ಮತ್ತೆ ಬೇರೆ ಏನು ಎಕ್ಸ್ಟ್ರಾ ಆ್ಯಡ್ ಮಾಡ್ತಾ ಇಲ್ಲ. ಇದು ಎರಡರಿಂದನೇ ತುಂಬ ಚೆನ್ನಾಗಿ ಡಿಸೈನ್ ಬರುತ್ತೆ. ಓಕೆ, ಹಾಗಿದ್ರೆ ಇವಾಗ ಶುರು ಮಾಡೋಣ. ಇವಾಗ ಫಸ್ಟು ಬಾಲ್ ಚೈನ್ನ ಫುಲ್ ಕಾರ್ನರ್ ಎಲ್ಲ ಸೈಡ್ಗೂ ಹಾಕ್ಕೊಂಡು ಬರೋಣ. ಫಸ್ಟು ಇಲ್ಲಿಂದನೇ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ಸ್ಟಾರ್ಟ್ ಮಾಡಿ ರೌಂಡ್ ಎಲ್ಲ ಕಡೆ ಬಂದು ಇಲ್ಲೇ ಎಂಡ್ ಮಾಡೋಣ. ಇವಾಗ ನಾನು ಸ್ಟೋನ್ ಚೈನ್ನ ಹಾಕೋತಾ ಬರ್ತೀನಿ. ಅದನ್ನು ಕೂಡ ಸೇಮ್ ಅದೇ ರೀತಿಯೇ ಇಲ್ಲಿಂದ ಸ್ಟಾರ್ಟ್ ಮಾಡಿ ಅಥವಾ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರು ಅಲ್ಲಿಗೆ ಎಂಡ್ ಮಾಡಿ ಮಾಡ್ಕೋತಾ ಬನ್ನಿ. ನೋಡಿ, ಇವಾಗ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ ನಾನು. ಸೇಮ್ ಅದನ್ನು ನೆಕ್ಸ್ಟು ಒಂದು ಲೈನು, ಇವಾಗ ನಾವೇನು ಬಾಲ್ ಚೈನ್ಗೆ ಒಂದು ಔಟ್ಲೈನ್ ಹಾಕಿದ್ವಿ ಅಲ್ವಾ, ಅದೇ ರೀತಿ ನೆಕ್ಸ್ಟ್ ಲೈನ್ಗೆ ನಾವು ಸ್ಟೋನ್ ಚೈನ ಹಾಕಬೇಕಾಗತ್ತೆ. ನೋಡಿ, ಇವಾಗ ನಾನು ಮತ್ತೆ ಗ್ಲೂ ಹಾಕ್ಕೊಂಡು ಬಾಲ್ ಚೈನ ಆ್ಯಡ್ ಮಾಡ್ತಾ ಬರ್ತೀನಿ. ನಾನು ಫಸ್ಟು ಬಾಲ್ ಚೈನ್ ಹಾಕಿದೆ, ಆಮೇಲೆ ಸ್ಟೋನ್ ಚೈನ್ ಹಾಕ್ಬಿಟ್ಟು ಇವಾಗ ಮತ್ತೆ ಇನ್ನೊಂದು ಸ್ಟೆಪ್ಪಲ್ಲಿ ಬಾಲ್ ಚೈನ್ ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ನಾನು ಎಲ್ಲ ಕಡೆನೂ ಪೂರ್ತಿಯಾಗಿ ಕವರ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನೇನು ಮಾಡಿದ್ದೀನಿ ಅಂದರೆ, ಆ ಸ್ಟೋನ್ಸ್ ಏನಿತ್ತಲ್ವ ಅದೇ ರೀತಿ ಒಂದು 5 ಸ್ಟೋನ್ಸ್ನ ನೋಡಿ ಕಾಣಿಸ್ತಾ ಇದೆಯಲ್ಲ, ಈ ಥರ 5 ಸ್ಟೋನ್ಸ್ನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಅದನ್ನು ಕಣ್ಣಿಗೋಸ್ಕರ ಯೂಸ್ ಮಾಡ್ತಾಯಿದ್ದೀನಿ. ನೀವು ಒಂದೇ ಒಂದು ದೊಡ್ಡ ಸೈಜು ಕುಂದನ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು.
ನೋಡಿ, ಇವಾಗ ನಾನು ಈ ರೀತಿ ಒಂದು ಸ್ಟಿಕ್ಕರ್ಸ್ ಏನಿತ್ತು ಅದನ್ನೇ ಹಚ್ಕೊಂಡಿದ್ದೀನಿ. ಇದೇ ರೀತಿ ಇದನ್ನು ಕೂಡ ಮಾಡಿಕೊಂಡು ಈಗ ನಾನು ನೆಕ್ಸ್ಟು ಈ ಒಂದು ಸೈಜ್ದು ಚಿಕ್ಕದು ಬರುತ್ತೆ ಬಾಲ್ ಚೈನು, ಆ ಬಾಲ್ ಚೈನ್ನ ಇವಾಗ ಈ ರೀತಿ ಕ್ರಾಸಾಗಿ ಅದಕ್ಕೆ ಡಿಸೈನ್ ಆಗೋ ರೀತಿ ಹಾಕ್ತಾಯಿದ್ದೀನಿ. ಅಂದರೆ ಈ ರೀತಿ ಹಾಕಬೇಕು, ನೋಡ್ತಾ ಇದ್ದೀರಲ್ಲ, ಈ ರೀತಿ ಕರ್ವಲ್ಲಿ ಈ ಥರ ಹಾಕಿ. ಹಾಗೆ ಸೆಕೆಂಡ್ ಸ್ಟೆಪ್ಪಲ್ಲೂ ಬಾಲ್ ಚೈನ್ ಹಾಕ್ಕೊಳ್ಳಿ, ಅಂದರೆ ಸ್ಮಾಲ್ ಬಾಲ್ ಚೈನೇ ಹಾಕ್ಕೊಳ್ಳಿ. ನೋಡಿ, ಇವಾಗ ನಾನು ನೆಕ್ಸ್ಟು ಸ್ಟೋನ್ ಚೈನ್ ಏನಿದೆ ಅಲ್ವಾ, ನೆಕ್ಸ್ಟು ಒಂದು ಲೈನಲ್ಲಿ ಸ್ಟೋನ್ ಚೈನ್ನ ಹಾಕೋತಾ ಇದ್ದೀನಿ. ಹಾಗೆ ಇವಾಗ ನಾನು ಚಿಕ್ಕ ಸೈಜ್ದು ಒಂದು ಪಿಂಕ್ ಕಲರ್ದು ಬಾಲ್ ಇದೆ, ಬಾಲ್ ಚೈನ್ ಇದೆ ಅಲ್ವಾ, ಅದನ್ನು ಹಾಕೋತಾ ಇದ್ದೀನಿ. ಇದನ್ನು ಕೂಡ ನಾವು 2 ಸ್ಟೆಪ್ಸಲ್ಲಿ ಹಾಕೋಬೇಕಾಗತ್ತೆ. ಹಾಗೆ ಪಿಂಕ್ 2 ಹಾಕಿದ್ಮೇಲೆ ನಾವು ಈಗ ನೆಕ್ಸ್ಟು ಮತ್ತೆ ನಾವು ಒಂದು ಸೈಡಲ್ಲೆಲ್ಲ ಹಾಕಿದ್ವಲ್ಲ ಬಾಲ್ ಚೈನು, ಅದನ್ನು ನೆಕ್ಸ್ಟ್ ಒಂದು ಸ್ಟೆಪ್ಪಲ್ಲಿ ಬಾಲ್ ಚೈನ ಹಾಕೋತಾ ಇದ್ದೀನಿ. ಹಾಗೆ ಇವಾಗ ನೆಕ್ಸ್ಟು ಇನ್ನೊಂದು ಸ್ಟೆಪ್ಗೆ ನಾನು ಮತ್ತೆ ಸ್ಟೋನ್ ಚೈನ್ನ ಹಾಕೋತಾ ಇದ್ದೀನಿ. ಹಾಗೆ ಇವಾಗ ನೆಕ್ಸ್ಟು ಇನ್ನೂ ಒಂದು ಲೈನ್ಗೆ ನಾನು ಬಾಲ್ ಚೈನ್ ಹಾಕ್ಕೊಂಡ್ರೆ ಅದು ಏನು ನಾವು ಸೈಡಲ್ಲೆಲ್ಲ ಫಿನಿಶಿಂಗ್ ಕೊಟ್ಟಿದ್ವಲ್ಲ, ಆ ಒಂದು ಫಿನಿಶಿಂಗಲ್ಲಿ ಈ ಒಂದು ಡಿಸೈನ್ ರೆಡಿ ಆಗುತ್ತೆ. ಇವಾಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾವು ಆನೆಗೆ ಕಿವಿಗಳನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ನೀವು ಬೇಕಿದ್ದರೆ ಡ್ರಾ ಮಾಡ್ಕೋಬೋದು, ಹಾಗೆ ಮಾಡ್ಕೊಳ್ಳೋ ಹಾಗಿದ್ರೆ ಹಾಗೆ ಕೂಡ ಮಾಡ್ಕೋಬೋದು. ನಾನು ಗ್ಲೂ ಅಲ್ಲೇ ಒಂದು ರೀತಿ ಡ್ರಾ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇದ್ದೀರಲ್ಲ. ನಿಮಗೆ ಕೈಯಲ್ಲಿ ರೂಢಿ ಇದ್ದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಯಾವುದಾದ್ರೂ ಲೈಟ್ ಕಲರ್ದು ಸ್ಕೆಚ್ ಪೆನ್ನಲ್ಲಿದ್ರೂ ಕೂಡ ನೀವು ಫಸ್ಟು ಕಿವಿ ಚಿತ್ರನ ಮಾಡಿಕೊಂಡು ಸ್ಟೋನ್ ಅಂಟಿಸ್ಕೊತಾ ಹೋಗ್ಬೋದು. ನಾನು ಫಸ್ಟ್ ಇವಾಗ ಒಂದು ಸ್ಟೋನ್ ಚೈನ್ನ ಹಾಕೋತಾ ಬರ್ತಿದ್ದೀನಿ. ಏನು ನಾನು ಒಂದು ಕಿವಿದು ಡ್ರಾ ಮಾಡಿದ್ದೆ ಅಲ್ವಾ, ಅದೇ ರೀತಿ ಒಂದು ಫುಲ್ಲು ಒಂದು ಸ್ಟೋನ್ನ ನಾನು ಹಾಕೋತಾ ಬರ್ತಾಯಿದ್ದೀನಿ. ಫಿನಿಶಿಂಗ್ ಬರಬೇಕಂದ್ರೆ ನೀವು ಸೆಂಟ್ರಲ್ಲಿ ಕಟ್ ಮಾಡ್ಕೊಳ್ಳಿ, ಆ ಒಂದು ಕರ್ವ್ ಏನಿದೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಸ್ಟೋನ್ ಚೈನ್ ಹಾಕ್ಬಿಟ್ಟು ಆ ಕಡೆ ಈ ಕಡೆ ಸೇಮ್ ನಾವು ಯಾವುದು ಸೈಡಲ್ಲೆಲ್ಲ ಮಾಡಿದ್ದೀವಲ್ಲ ಅದೇ ರೀತಿಯೇ ಎರಡು ಸೈಡಲ್ಲೂ ಬಾಲ್ ಚೈನ್ನ ಡೆಕೋರೇಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಅಲ್ಲಿ ಖಾಲಿ ಇದ್ದರೆ ಚೆನ್ನಾಗಿ ಕಾಣಿಸಲ್ಲ, ಸೊ ಹಾಗಾಗಿ ನಾನು ಅಲ್ಲಿ ಒಂದು 4-5 ಸ್ಟೋನ್ಸ್ನ ಹಾಕ್ಬಿಟ್ಟು ಒಂದು ಪಿಂಕ್ ಕಲರ್ ಸರ್ಕಲ್ ಹಾಕಿ, ಹಾಗೆ ಒಂದು ದಪ್ಪ ದೊಡ್ಡ ಸೈಜ್ದು ಒಂದು ಬಾಲ್ ಚೈನ್ ತೊಗೊಂಡಿದ್ದೀನಲ್ಲ ಅದನ್ನು ಕೂಡ ಸರ್ಕಲಲ್ಲಿ ಹಾಕ್ತಾಯಿದ್ದೀನಿ. ಆಗ ಒಂದು ಲುಕ್ಕು ಚೆನ್ನಾಗಿ ಕಾಣುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ. ನೋಡಿ, ಇವಾಗ ನಾನು ಮಾಡ್ತಾ ಇರೋದು, ಇವಾಗ ಅಂಬಾರಿ ನೋಡ್ತಾ ಇರ್ತೀರಲ್ಲ, ಅದ್ರ ಮೇಲೆ ಒಂದು ರೀತಿ ಹೊದಿಸಿರ್ತಾರೆ ಹಾಸಿಗೆ ಥರ, ಆ ಒಂದನ್ನು ನಾನಿವಾಗ ರೆಡಿ ಮಾಡ್ತಾ ಇರೋದು. ಅದನ್ನು ಕೂಡ ಸೇಮ್ ಒಂದು ಸ್ಕ್ವಯರ್ ಶೇಪಲ್ಲಿ ಮಾಡಿಕೊಂಡು ಗ್ಲೂ ಹಾಕಿ ಫಸ್ಟು ನೀವು ಸ್ಟೋನನ್ನು ಹಾಕ್ಕೊಳ್ಳಿ, ಯಾಕಂದರೆ ನಮಗೆ ಆಗ ಒಂದು ಕರೆಕ್ಟಾಗಿ ಸಿಗುತ್ತೆ ಆ ಕಡೆ ಈ ಕಡೆ ಸೈಡಿಗೆ ಮಾಡೋದಕ್ಕೋಸ್ಕರ. ಈಗ ನಾನು ಸ್ಟೋನ್ ಹಾಕಿದ್ದೀನಿ. ಈಗ ನೆಕ್ಸ್ಟು ನಾನು ಎರಡು ಸೈಡು ಬಾಲ್ ಚೈನ್ ಹಾಕ್ತೀನಿ.
ಈಗ ನಾನು ಅದಕ್ಕೆ ಒಂದು ಸ್ಕ್ವಯರ್ ರೀತಿ ಡೆಕೋರೇಷನ್ ಆಗಿರಲಿ ಅಂತ ಹೇಳಿ ಈ ಪಿಂಕ್ ಕಲರ್ ಬಾಲ್ ಚೈನ್ನ ಒಂದು ರೀತಿ ಸ್ಕ್ವಯರ್ ರೀತಿ ಬರಬೇಕು. ಹಾಗಾಗಿ ಈ ಥರ ಒಂದು 4 ಲೈನ್ಸ್ ಬರುತ್ತೆ. 4 ಲೈನ್ಸ್ ಹಾಕ್ಕೊಂಡು ಮತ್ತು ಆಪೋಸಿಟ್ ಲೈನ್ಸ್ ಕೂಡ 4 ಹಾಕ್ಕೋಬೇಕಾಗುತ್ತೆ. ನಾನು ಈ ವಿಡಿಯೋ ಎಡಿಟಿಂಗ್ ಮಾಡ್ತಾ ಇರೋ ಟೈಮಿಂಗ್ಸ್ ಬಂದು 2 o'clock ಮೇಲಾಗಿದೆ. ಪಾಪುನ ಇಟ್ಕೊಂಡು ಎಡಿಟಿಂಗ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನೀವು ವಿಡಿಯೋನ ಪೂರ್ತಿ ನೋಡಿ, ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ನಾನು ಸ್ಕ್ವಯರಲ್ಲಿ ಮಾಡ್ಕೊಂಡಾದಮೇಲೆ ಈಗ ಕಾಲ್ಗಳಿಗೆ ಡೆಕೋರೇಟ್ ಮಾಡಬೇಕಲ್ವ, ಅಂದರೆ ಉಗುರುಗಳ ಥರ ಕಾಣಬೇಕು. ಆ ಒಂದು ಪಾದದ ಫಿನಿಶಿಂಗೋಸ್ಕರ ನಾನಿವಾಗ ಮತ್ತೆ ಅಲ್ಲಿ 2 ಲೇಯರ್ ಆಫ್ ಬಾಲ್ಸ್ ಮಾತ್ರ ಹಾಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಕೆಳಗಡೆಗೆ. ಹಾಗೆ ಆ ಸ್ಕ್ವಯರ್ ಬಾಕ್ಸ್ ಇತ್ತಲ್ಲ, ಅದಕ್ಕೆ ನಾನು 3 ಸ್ಟೋನ್ಸ್ಗಳನ್ನ ಹಾಕಿ ಗಮ್ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ಎಲಿಫೆಂಟ್ ಯಾವ ರೀತಿ ಫಿನಿಶಿಂಗ್ ಬಂದಿದೆ ಅಂತ ಹೇಳಿ. ಈ ರೀತಿ ಎಲಿಫೆಂಟ್ಸ್ನ ನಾವೇ ಮನೇಲಿ ಮಾಡ್ಕೊಳ್ಳೋದ್ರಿಂದ ತುಂಬ ಕಡಿಮೆ ಖರ್ಚಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ನಂದು ಒಂದು ಹಂಬಲ್ ರಿಕ್ವೆಸ್ಟ್ ಇದೆ, ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ಯಾಕಂದರೆ ತುಂಬ ಎಫರ್ಟ್ ಹಾಕಿ ವೀಡಿಯೋಸ್ ಮಾಡ್ತಾಯಿದ್ದೀನಿ ಚಿಕ್ಕ ಮಗುನ ಇಟ್ಕೊಂಡು. ದಯವಿಟ್ಟು ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ನನ್ನನ್ನು ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗಿದ್ರೆ ಮತ್ತೊಂದು ವರಮಹಾಲಕ್ಷ್ಮಿ ಡೆಕೋರೇಷನ್ಗೋಸ್ಕರ ಅಂತಲೇ ಇನ್ನೊಂದು ವಿಡಿಯೋ ಜೊತೆಗೆ ಬರ್ತೀನಿ. Thank you for watching. Bye.